ಶ್ರೀ ಕ್ಷೇತ್ರ ಶಂಕರಪುರ ಶ್ರೀ ಸಾಯಿ ಮುಖ್ಯಪ್ರಾಣ ಕಾಲಭೈರವ ದೇವಸ್ಥಾನ ಶಂಕರಪುರ ಹಾಗೂ ಶ್ರೀ ಮುಖ್ಯಪ್ರಾಣ ಶಿಲಾಮೂರ್ತಿ ಪ್ರತಿಷ್ಠಾಪನಾ ಸಮಿತಿ ಇದರ ವತಿಯಿಂದ ಸಮಸ್ತ ಹಿಂದೂ ಬಾಂಧವರ ಒಗ್ಗಟ್ಟು ಹಾಗೂ ಏಳಿಗೆಯ ಮಹಾಸಂಕಲ್ಪದಲ್ಲಿ ಶ್ರೀ ಮುಖ್ಯಪ್ರಾಣ ದೇವರ 19 ಅಡಿ ಎತ್ತರದ ಏಕಶಿಲಾ ಮೂರ್ತಿ ಸ್ಥಾಪನೆಯು ಜರುಗಲಿದೆ ಎಂದು ದ್ವಾರಕಾ ಮಾಯಿ ಮಠದ ಏಕಜಾತಿ ಧರ್ಮಪೀಠದ ಶ್ರೀ ಸಾಯಿ ಈಶ್ವರ ಗುರೂಜಿ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಕಾರ್ಯಕ್ರಮ ಪ್ರಯುಕ್ತ ಪೂರ್ವಭಾವಿಯಾಗಿ ನವೆಂಬರ್ 30ನೇ ಆದಿತ್ಯವಾರದಂದು ಬೆಳಗ್ಗೆ 10:30ಕ್ಕೆ ಸರಿಯಾಗಿ ಶ್ರೀ ಕ್ಷೇತ್ರ ಶಾಸ್ತ್ರೋಕ್ತವಾಗಿ ಶ್ರೀ ಮುಖ್ಯಪ್ರಾಣ ದೇವರ 19 ಅಡಿ ಎತ್ತರದ ಏಕಶಿಲಾ ಮೂರ್ತಿ ಸ್ಥಾಪನೆಗೆ ನಿಧಿ ಕುಂಭ ಪ್ರತಿಷ್ಠೆಯು ಜರುಗಲಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಗೀತಾಂಜಲಿ ಎಂ ಸುವರ್ಣ, ಸತೀಶ್ ದೇವಾಡಿಗ, ರಾಮ ಪೂಜಾರಿ, ವೀಣಾ ಶೆಟ್ಟಿ, ಅಧ್ಯಕ್ಷರಾದ ಅಭಿರಾಜ್ ಎಂ ಸುವರ್ಣ, ಅಖಿಲೇಶ್ ಕೋಟ್ಯಾನ್ ಉಪಸ್ಥಿತರಿದ್ದರು.
ಸಿಗುವಾಗ ಸ್ವಲ್ಪ ತಡ ಆಯಿತು, ಮತ್ತು ಅದು ಖರ್ಚು ಜಾಸ್ತಿ ಆಯಿತು ಕಲ್ಲಿನದು. ಹಾಗಾಗಿ ಸ್ವಲ್ಪ ಅಲ್ಲಿ 55 ಲಕ್ಷ ತನಕ ಆಗ್ಬೋದು ಎಲ್ಲ ಕೆಲಸಗಳು ಸೇರಿ.
ಮೂರ್ತಿ ಪ್ರತಿಷ್ಠಾಪನೆ ಎಷ್ಟು ಟೈಮ್?
ಪ್ರತಿಷ್ಠಾಪನೆ ಹನುಮ ಜಯಂತಿ ಏಪ್ರಿಲ್ 2 ತಾರೀಕಿಗೆ ಬರುತ್ತೆ. 3 ದಿನದ ಕಾರ್ಯಕ್ರಮ ಇರುತ್ತೆ. ಆ ಸಂದರ್ಭದಲ್ಲಿ ಅಂಜನಾದ್ರಿಯಿಂದ ಅಂದರೆ ಹನುಮ ಜ್ಯೋತಿ ಅಂತೇಳಿ, ಅಂದರೆ ಎಲ್ಲ ಜಿಲ್ಲೆಗಳಿಗೂ 31 ಜಿಲ್ಲೆಗಳಿಗೂ ಹನುಮ ಜ್ಯೋತಿಯ ರಥಯಾತ್ರೆ ಹೋಗಲಿಕ್ಕಿದೆ. ತನ್ನಿಂದ ಮೂಲಕ ಉಡುಪಿಗೆ ಬಂದಾಗ ಉಡುಪಿಯಲ್ಲಿ ಭವ್ಯ ಸ್ವಾಗತವನ್ನು ಮಾಡಿ ಶ್ರೀ ಕ್ಷೇತ್ರಕ್ಕೆ ಆ ಜ್ಯೋತಿಯನ್ನು ತರಲಾಗುವುದು. ಅದರ ಬಗ್ಗೆಯೂ ಮುಂದಿನ ದಿನಗಳಲ್ಲಿ ತಿಳಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ.